ನಮಸ್ತೆ ಬಂಧುಗಳೇ, Govinda Saviruchi G V R all round ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ವಿಡಿಯೋಗಳಿಗಾಗಿ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಏನಪ್ಪ ಇವರು ಕ್ಯಾರೆಟನ್ನು ಗಜ್ರಿಯನ್ನು ಈ ರೀತಿಯಾಗಿ ತೋರಿಸ್ತಾ ಇದ್ದಾರೆ ಹಾಕಿ ಅಂತ ಆಲೋಚನೆ ಮಾಡ್ತಿರ್ಬೋದು. ನಿಮ್ಮ ಆಲೋಚನೆ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ನಿಜ ಬಂಧುಗಳೇ. ನಮ್ಮ ಅಜ್ಜಿ ಮುತ್ತಜ್ಜಿ ಅಮ್ಮಮ್ಮನವರ ಕಾಲದಲ್ಲಿ ಇವಾಗಿನ ಥರದ ಹಾಗೆ ಜಾಸ್ತಿ ತರಕಾರಿಗಳು ಸಿಗ್ತಿರ್ಲಿಲ್ಲ ಬಂಧುಗಳೇ. ಅವರು ಇರೋ ಒಂದೇ ತರಕಾರಿಯಿಂದನೇ ತುಂಬ ರುಚಿಯಾಗಿ, ಬೆರಳು ಚೀಪಬೇಕು ಅಷ್ಟು ರುಚಿಯಾಗಿ ಸಬ್ಜಿಯನ್ನು ಮಾಡ್ತಿದ್ರು. ಸಬ್ಜಿ ಅಂದರೆ ಪಲ್ಯ, ಭಾಜಿ, ಒಬ್ಬೊಬ್ರು ಒಂದೊಂದು ರೀತಿಯಾಗಿ ಕರೀತಾರೆ ಬಂಧುಗಳೇ. ನಾವು ಆಶ್ಚರ್ಯ ಪಡ್ತಿದ್ವಿ, ಬರೇ ಒಂದೇ ತರಕಾರಿಯನ್ನು ಉಪಯೋಗಿಸ್ಬಿಟ್ಟು ಇಷ್ಟೊಂದು ರುಚಿಯಾಗಿರುವಂಥ ಸಬ್ಜಿ ಮಾಡ್ತಾರಲ್ಲ ಅಂದ್ಕೊಂಡು. ತುಂಬ ಅಂದರೆ ತುಂಬಾ ರುಚಿಯಾಗಿರುತ್ತೆ ಬಂಧುಗಳೇ. ನಿಮಗೆ ಆಶ್ಚರ್ಯ ಆಗ್ತಿರ್ಬೋದು, ಒಂದೇ ಒಂದು ಕ್ಯಾರೆಟು ಇಲ್ಲ ಗಜ್ರಿಯಿಂದ, ಮೊದಲಿನ ಕಾಲದಲ್ಲಿ ಗಜ್ರಿ ಅಂತಿದ್ರು ಬಂಧುಗಳೇ, ಇವಾಗ ಸ್ಟೈಲಿಶ್ ಆಗಿ ಕ್ಯಾರೆಟ್ ಅಂತಾರೆ, ಡಿಫ್ರೆಂಟ್ ಏನೂ ಇಲ್ಲ. ಎಷ್ಟು ರುಚಿಯಾಗಿ ಮಾಡ್ತಾರೆ ಅಂತ ಆಶ್ಚರ್ಯ ಆಗ್ತಿರ್ಬೋದು ನಿಮಗೆ. ಇವತ್ತು ಅದೇ ರೆಸಿಪಿಯನ್ನು ನಾನು ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ತುಂಬಾ ರುಚಿಯಾಗಿರುತ್ತೆ, ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ ಬಂಧುಗಳೇ. ಬನ್ನಿ ಹಾಗಾದರೆ ರೆಸಿಪಿ ಶುರು ಮಾಡೋಣ, ಹೇಗೆ ಮಾಡೋದಂತ. ಇದು ನೋಡ್ರಿ, ಮಳೆಗಾಲ, ಚಳಿಗಾಲ, ಬೇಸಿಗೆ ಕಾಲ ಎಲ್ಲ ಕಾಲದಲ್ಲೂ ಸರ್ವೇ ಸಾಮಾನ್ಯವಾಗಿ ಸಿಗುವಂಥ ತರಕಾರಿ. ಇದನ್ನು ಮೊದಲಿಗೆ ನಾವು ಮೇಲಿನ ಸಿಪ್ಪೆಯನ್ನು ನೀಟಾಗಿ ಗ್ರೇಟರ್ನಿಂದ ತೆಗಿಬೇಕು. ತೆಗಿತಾ ಇದ್ದೀನಿ ನೋಡಿ ಬಂಧುಗಳೇ. ನೋಡ್ರಿ, ಇವಾಗ ನೀಟಾಗಿ ಎಲ್ಲ ಸಿಪ್ಪೆಯನ್ನು ನಾನು ತಕ್ಕೊಂಡು ಆಯಿತು. ಈಗ ನೋಡ್ರಿ, ಇಷ್ಟು ಸಿಪ್ಪೆಯನ್ನು ನಾನು ತೆಗೆದಿದ್ದೀನಿ. ಇದನ್ನೆಲ್ಲಾನು ಮೊದಲಿಗೆ ನೀರು ಹಾಕಿ ನಾವು ಕ್ಲೀನಾಗಿ ತೊಳ್ಕೊಬೇಕು. ಇದು ಸರ್ವೇ ಸಾಮಾನ್ಯವಾಗಿ ಒಂದು ಅರ್ಧ ಕೆ ಜಿಯಷ್ಟು ನಾನು ಇದನ್ನು ತಕ್ಕೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀವು ತಕ್ಕೊಳ್ಳಿ. ಈಗ ಇವನ್ನ ನೋಡ್ರಿ, ನೀರಿನಿಂದ ತೆಗೆದ ತಕ್ಷಣ ತೇವಾಂಶ ಇರುತ್ತಲ್ವ, ಸ್ವಲ್ಪ ಬಟ್ಟೆಯಿಂದ ಒರೆಸ್ಕೊಂಬಿಡಿ. ಒರೆಸ್ಕೊಂಡ್ಬಿಟ್ಟು ನೀಟಾಗಿ ತುರ್ಕೊಳ್ಳೋಣ ಇದನ್ನು ನಾವು. ಆದಷ್ಟು ಸಣ್ಣ ತುರುಮಣಿಯಲ್ಲಿ ತುರ್ಕೊಂಡ್ರೆ ತುಂಬಾ ನಮ್ಮ ಸಬ್ಜಿ ಅನ್ನೋದು ಚೆನ್ನಾಗಾಗುತ್ತೆ ಬಂಧುಗಳೇ. ದಪ್ಪ ತುರುಮಿನಿಂದ ತುರ್ಕೊಂಡ್ರು ಏನೂ ಇಲ್ಲ, ಸ್ವಲ್ಪ ಟೈಮ್ ತಗೊಳುತ್ತೆ ಅಷ್ಟೇ. ಈಗ ನೋಡ್ರಿ, ಸ್ವಲ್ಪ ಇನ್ನೊಂದು ಸ್ವಲ್ಪ ಇದೆ ಅಂದಾಗ ನಾವು ಬಿಟ್ಬಿಡ್ಬೇಕು. ಹಸಿರು ಭಾಗ ಇನ್ನ ಬರೋಕಿನ್ ಮುಂಚೆನೆ ಬಿಟ್ಬಿಡ್ಬೇಕು ಬಂಧುಗಳೇ. ಈ ಕ್ಯಾರೆಟ್ ನೋಡ್ರಿ, ಎಲ್ಲ ತರಕಾರಿಗಳಲ್ಲಿ ನಂಬರ್ ಒನ್ ಅಂತಾನೆ ಹೇಳ್ಬೋದು. ಇದು ಪ್ರತಿನಿತ್ಯ ನಾವು ತಿನ್ನೋದ್ರಿಂದ ರಕ್ತ ಇಂಪ್ರೂವ್ಮೆಂಟ್ ಆಗುತ್ತೆ, ವೀಕ್ನೆಸ್ ಕಡಿಮೆ ಆಗುತ್ತೆ, ಕಣ್ಣಿನ ದೃಷ್ಟಿ ಹೆಚ್ಚಾಗುತ್ತೆ, ನಮ್ಮ ನರಗಳಿಗೆ ಬಲ ಕೊಡುತ್ತೆ ಬಂಧುಗಳೇ. ನಮ್ಮ ಡಯಟ್ ಕೂಡ ತುಂಬಾನೇ ಹೆಲ್ಪ್ ಆಗುತ್ತೆ. ಅದಕ್ಕೆ ಡಯಟ್ ಮಾಡೋರು ನೋಡಿ ಪ್ರತಿದಿನ ಗಜ್ರಿಯನ್ನ ಕ್ಯಾರೆಟನ್ನ ತಿಂತಾನೆ ಇರ್ತಾರೆ. ಬನ್ನಿ, ಗ್ಯಾಸ್ ಹಚ್ಚಿ ಒಂದು ದಪ್ಪ ತಳದ ಪಾತ್ರೆಯನ್ನ ಇಟ್ಕೊಂಡೆ, ಅದರಲ್ಲಿ ಒಂದು ಎರಡು ಚಮಚದಷ್ಟು ಎಣ್ಣೆಯನ್ನು ಹಾಕ್ಕೊಂಡೆ, ಒಂದು ಸ್ಪೂನು ಸಾಸಿವೆ, ಒಂದು ಸ್ಪೂನು ಜೀರಿಗೆ, ಎರಡು ಹಸಿಮೆಣಸಿನ್ಕಾಯಿ ಉದ್ದಗೆ ಕಟ್ ಮಾಡ್ಕೊಂಡಿದ್ದು, ಒಂದು ಎರಡು ಕಡ್ಡಿಯಷ್ಟು ಕರಿಬೇವನ್ನ ಹಾಕೊಂಡು ನೀಟಾಗಿ ನಾವು ಹಸಿ ವಾಸನೆ ಹೋಗುವವರೆಗೆ ಇದನ್ನ ಹುರಿಬೇಕು. ನಂತರ ಒಂದಿಷ್ಟು ದಪ್ಪಗೆ ಕಟ್ ಮಾಡ್ಕೊಂಡಿದ್ದು, ಒಂದು ಸ್ವಲ್ಪ ಚಿಕ್ಕಿಗೆ ಕಟ್ ಮಾಡ್ಕೊಂಡಿದ್ದು ಈರುಳ್ಳಿಯನ್ನು ಹಾಕ್ಕೊಂಡು ಈರುಳ್ಳಿಯ ಹಸಿ ವಾಸನೆ ಹೋಗುವವರೆಗೆ ನೀಟಾಗಿ ನಾವು ಹೀಗೆ ಕೈ ಆಡಿಸ್ತಾ ಕೈ ಆಡಿಸ್ತೇನೆ ನಾವು ಹೀಗೆ ಹುರ್ಕೋಬೇಕಾಗತ್ತೆ. ಇದು ನೋಡ್ರಿ, ನೀಟಾಗಿ ನಮ್ಮ ಹಸಿ ವಾಸನೆ ಹೋಗಿ ಚೆನ್ನಾಗಿ ಫ್ರೈ ಆಯಿತು ಅಂದಾಗ ಕಲರ್ ಚೇಂಜ್ ಆಗೋ ಅವಶ್ಯಕತೆ ಇಲ್ಲ, ಬ್ರೌನ್ ಕಲರ್ ಬರೋ ಅವಶ್ಯಕತೆ ಇಲ್ಲ. ಸ್ವಲ್ಪ ಒಂದು ಎರಡು ನಿಮಿಷ ಹುರ್ಕೊಂಡು ನಂತರ ಅದರಲ್ಲಿ ಒಂದು ಕಪ್ಪಿನಷ್ಟು ಹಸಿ ತೆಂಗಿನ ತುರಿಯನ್ನು ಹಾಕ್ಕೊಂಡು ಒಂದು ನಿಮಿಷ ಇದನ್ನು ನೀಟಾಗಿ ಎಣ್ಣೆಯಲ್ಲಿ ಕೈ ಆಡಿಸ್ತಾನೆ ಫ್ರೈ ಮಾಡ್ಕೊಳ್ಳೋಣ. ಈಗ ನೋಡ್ರಿ, ಕಲರ್ ಚೇಂಜ್ ಆಯಿತು ನಮ್ಮ ಕೊಬ್ಬರಿದು, ನೋಡ್ತಾ ಇದ್ದೀರಲ್ವಾ? ಇಷ್ಟಾದರೆ ಸಾಕು, ಬ್ರೌನ್ ಕಲರ್ ಮಾಡಲಿಕ್ಕೆ ಹೋಗಬೇಡಿ. ಈಗ ಇದ್ರಲ್ಲಿ ನೋಡ್ರಿ ಸ್ವಲ್ಪ ಮಸಾಲೆ ಏನ ಸೇರಿಸ್ಬೇಕಾಗತ್ತೆ ನಾವು. ಒಂದು ಮುಕ್ಕಾಲು ಸ್ಪೂನಷ್ಟು ಆಮ್ಚೂರ್ ಪೌಡರ, ಅರ್ಧ ಸ್ಪೂನಷ್ಟು ಕಿಚನ್ ಕಿಂಗ, ಒಂದೂವರೆ ಸ್ಪೂನಷ್ಟು ಧನಿಯಾ ಪೌಡರ. ನೋಡ್ರಿ, ಇಲ್ಲೇ ನಾನು ಒಂದೂವರೆ ಸ್ಪೂನಷ್ಟು ರೆಡ್ ಚಿಲ್ಲಿ ಪೌಡ್ರ್ ಹಾಕೋತಾ ಇದ್ದೀನಿ, ಚಿಟಿಕೆ ಅರಿಶಿನ ಹಾಕೋತಾ ಇದ್ದೀನಿ. ನಿಮ್ಮ ಖಾರಕ್ಕೆ ಅನುಗುಣವಾಗಿ ಖಾರ ಉಪ್ಪನ್ನು ನೀವು ಹೆಚ್ಚು ಕಮ್ಮಿ ಮಾಡ್ಕೋಬಹುದು. ಈಗ ನೋಡ್ರಿ, ಮಿಕ್ಸ್ ಮಾಡ್ಕೊಂಡ ನಂತರ ನಮ್ಮ ಮಸಾಲೆ ಸೀದ್ ಹೋಗಬಾರ್ದು, ಅದಕ್ಕೋಸ್ಕರ ಒಂದು ಚಿಕ್ಕ ಕಪ್ಪಿನಿಂದ ಒಂದು ಕಪ್ಪಿನಷ್ಟು ನೀರನ್ನು ಹಾಕ್ಕೊಂಡು ನೀಟಾಗಿ ಲೋ ಟು ಮೀಡಿಯಂ ಫ್ಲೇಮಲ್ಲಿ ಇದನ್ನು ನಾವು ಒಂದು ಮೂರರಿಂದ ನಾಲ್ಕು ನಿಮಿಷ ಇಲ್ಲ ಐದು ನಿಮಿಷ ನಾವು ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ. ರುಚಿಗನುಸಾರ ಇಲ್ಲಿ ಒಂದು ಸ್ಪೂನಷ್ಟು ಕಲ್ಲುಪ್ಪನ್ನು ಹಾಕ್ಕೊಂಡು ಲೋ ಟು ಮೀಡಿಯಂ ಫ್ಲೇಮಲ್ಲಿ ಇದನ್ನು ನೀಟಾಗಿ ನಾವು ಮೂರಿಂದ ನಾಲ್ಕು ನಿಮಿಷ ಕುದಿಸ್ಕೊಂಡ್ರೆ ನಮ್ಮ ಎಣ್ಣೆ ಮೇಲೆಲ್ಲ ತೇಲ್ತಾ ಇದೆ ನೋಡಿ. ಇವಾಗ ಒಂದ್ಸಾರಿ ಮಿಕ್ಸ್ ಮಾಡಿ ನೋಡ್ಕೊಳ್ಳಿ. ಇವಾಗ ನಾನು ನಾಲ್ಕು ನಿಮಿಷ ಕುದಿಸ್ಕೊಂಡಿದ್ದೀನಿ, ಇನ್ನೂ ತೇವಾಂಶ ಇದೆ ಬಂದರೆ ಇನ್ನೊಂದು ಸ್ವಲ್ಪ ಇನ್ನೊಂದು ನಿಮಿಷ ಕುದಿಸ್ಕೊತೀನಿ. ಇನ್ನೊಂದು ನಿಮಿಷ ಕುದಿಸಾಕ ತಕ್ಷಣ ನೋಡಿ ನಮ್ಮ ಫುಲ್ ಎಣ್ಣೆ ಎಲ್ಲ ಹೊರಗಡೆ ಬಿಟ್ಕೊಂಡಿದೆ. ಈ ಟೈಮ್ನಲ್ಲಿ ನಾವು ತುರಿದ್ರಂತ ಈ ತುರ್ಕೊಂಡು ಇಟ್ಕೊಂಡಿದ್ದೀವಲ್ಲ ಬಂಧುಗಳೇ, ಈ ಕ್ಯಾರೆಟ್ ಇಲ್ಲ ಗಜ್ಜರಿಯನ್ನ ನಾವು ತುರುಮಣ್ಣಿಂದ ತುರಿದಿದ್ದೀವಲ್ವ, ಅದು ಹಾಕೊಂಡು ನೀಟಾಗಿ ಇದನ್ನ ಮಿಕ್ಸ್ ಮಾಡ್ಕೋಬೇಕು. ಇದು ನೋಡ್ರಿ ತುಂಬಾನೇ ನೈಸ್ ಇದೆ ನಮ್ಮ ತುರುಮಣಿ, ಹಾಗಾಗಿ ತುಂಬಾ ನೈಸ್ ಆಗಿದೆ ನಂದು ಕ್ಯಾರೆಟ್ ತುರಿ. ಅದಕ್ಕೆ ನಾನು ಈ ಟೈಮ್ನಲ್ಲಿ ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಿಮ್ದು ಏನಾದರೂ ದಪ್ಪಗಿತ್ತು ಕ್ಯಾರೆಟ್ ತುರಿ ಅಂತಂದ್ರೆ ಮೊದಲಿಗೆ ನೀವು ಈರುಳ್ಳಿಯನ್ನು ಹಾಕಿ ಫ್ರೈ ಮಾಡ್ಕೊಂಡ್ರಿವಲ್ರ, ಮಸಾಲೆ ಹಾಕೋಕಿನ ಮುಂಚೆನೆ ಈ ಕ್ಯಾರೆಟ್ ತುರಿಯನ್ನ ಹಾಕೊಂಡು ಐವತ್ತು ಪರ್ಸೆಂಟ್ ಫ್ರೈ ಆದ ನಂತರ ಮಸಾಲೆ ಸಾಮಗ್ರಿಯನ್ನ ಸೇರಿಸ್ಕೊಳ್ಳಿ. ನಂತರ ಮುಂದಿನ ಪ್ರೊಸೀಜರ್ ಎಲ್ಲ ನಾ ಯಾವ ರೀತಿ ತೋರಿಸ್ತಾ ಇದ್ದೀನಿ ಅದೇ ರೀತಿಯಾಗಿ ಫಾಲೋ ಮಾಡಿ ಬಂಧುಗಳೇ. ಇವಾಗ ನಾವು ಹಾಕಿರುವಂಥ ಎಲ್ಲ ಸಾಮಗ್ರಿ ನೀಟಾಗಿ ಮಿಕ್ಸ್ ಆಯಿತು. ಮುಚ್ಚಳವನ್ನ ಮುಚ್ಚಿ ಒಂದ್ ಎರಡು ನಿಮಿಷ ಬೇಯಿಸ್ಕೊಳ್ಳೋಣ. ಎರಡು ನಿಮಿಷ ಆದ ನಂತರ ಮುಚ್ಚಳವನ್ನ ತೆಗೆದು ಲೋ ಫ್ಲೇಮ್ನಲ್ಲೇ ಇದನ್ನ ಚೆನ್ನಾಗಿ ನಾವು ಕೈಯಾಡಿಸ್ಬೇಕು. ಪ್ರೊಸೀಜರ್ ಮುಗಿಯುವವರೆಗೂ ಫ್ಲೇಮನ್ನ ಲೋನೇ ಇರಲಿ, ಹೈ ಮಾಡಲಿಕ್ಕೆ ಹೋಗಬೇಡಿ. ಹೀಗೆ ನಾವು ಮುಚ್ಚಿ ತೆಗೆದು ಮುಚ್ಚಿ ತೆಗೆದು ಫ್ರೈ ಮಾಡೋದ್ರಿಂದ ನಮ್ಮ ಸಬ್ಜಿ ಪಲ್ಯ ಅನ್ನೋದು ಬೇಗನೆ ಆಗುತ್ತೆ ಬಂಧುಗಳೇ.
ಇದು ಎಲ್ಲಿವರೆಗೆ ಇದೇ ರೀತಿಯಾಗಿ ನಾವು ಫಾಲೋ ಮಾಡಬೇಕು ಅಂತಂದರೆ ನೀಟಾಗಿ ನಮ್ಮ ಫ್ರೈ ಆಗಬೇಕು, ಕಲರ್ ಚೇಂಜ್ ಆಗಬೇಕು, ಘಮ ವಾಸನೆ ಬರಬೇಕು. ಅಲ್ಲಿವರೆಗೆ ನಾವು ಸೇಮ್ ಪ್ರೊಸೀಜರ್ನಲ್ಲೇ ಇದನ್ನು ಮಾಡ್ಕೋಬೇಕು. ಇವಾಗ ಚೆನ್ನಾಗಿ ಫ್ರೈ ಆಯಿತು, ಘಮ ವಾಸನೆ ಬರ್ತಾ ಇದೆ, ಚೆನ್ನಾಗಿ ಮೆತ್ತಗಾಗಿದೆ ಅಂದಾಗ ಪ್ರತಿ ಸಾರಿ ಎಲ್ಲದಕ್ಕೂ ಹಾಕುವ ಹಾಗೆ ಇದಕ್ಕೂ ಕೂಡ ನೀಟಾಗಿ ಕಟ್ ಮಾಡಿ ತೊಳ್ಕೊಂಡಿರುವಂತಹ ಕೊತ್ತಂಬರಿ ಸೊಪ್ಪು ಒಂದು ಕಪ್ಪನ್ನು ಹಾಕ್ಕೊಂಡು ನೀಟಾಗಿ ಇದನ್ನ ಮಿಕ್ಸ್ ಮಾಡ್ಕೋಬೇಕು. ಕೊತ್ತಂಬರಿ ಸೊಪ್ಪು ಹಾಕಿದ ಮೇಲೆ ಜಾಸ್ತಿ ಹೊತ್ತು ನಾವು ಫ್ರೈ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ, ಗ್ಯಾಸನ್ನು ಇಮಿಡಿಯೇಟ್ ಆಗಿ ಆಫ್ ಮಾಡ್ಕೊಳ್ಳಿ. ಅದೇ ಜಳಕ್ಕೆ ನಮ್ಮ ಕೊತ್ತಂಬರಿ ಸೊಪ್ಪು ಅನ್ನೋದು ಫ್ರೈ ಆಗುತ್ತೆ. ನೋಡ್ತಾ ಇದ್ದೀರಲ್ವಾ, ತುಂಬಾನೇ ಚೆನ್ನಾಗಿ ಮಿಕ್ಸ್ ಆಗಿದೆ. ಅಲ್ಲಲ್ಲಲ್ಲೇ ನಮ್ಗೆ ಹಸಿರು ಹಸಿರು ಕಾಣ್ತಾ ಇದೆ, ಸಖತ್ ರುಚಿ ಇರುತ್ತೆ. ಇವಾಗ ಸರ್ವ್ ಮಾಡ್ತಾ ಇದ್ದೀನಿ. ಸ್ಪೂನಿಗೆ ಕೂಡ ಏನೂ ಹತ್ತಲ್ಲ, ಜಾಸ್ತಿ ಉದುರು ಇಲ್ಲ, ಜಾಸ್ತಿ ನೀರೂ ಇಲ್ಲ ಬಂದಗಳೇ, ಪರ್ಫೆಕ್ಟ್ ಆಗಿದೆ. ಇದನ್ನ ಬಿಸಿ ಬಿಸಿ ಚಪಾತಿ ಜೊತೆಗೆ ತಿಂತಾ ಇದ್ರೆ ಆಹಾಹಾ ಬಂಧುಗಳೇ, ಎರಡು ಚಪಾತಿ ತಿನ್ನೋರು ಐದಾರು ಚಪಾತಿ ಅಂತೂ ಕನ್ಫರ್ಮ್ ತಿಂತಾರೆ. ಚಪಾತಿ ತಿಂದು ನಮ್ದು ಟಿಫಿನ್ ಆದ ನಂತರ ಕೂಡ ನಾವು ಬೆರಳನ್ನ ಚೀಪ್ತೀವಿ ಬಂಧುಗಳು, ಅಷ್ಟು ಸಖತ್ತಾಗಿರುತ್ತೆ. ಕ್ಯಾರೆಟ್ ಇತ್ತು ಅಂದ್ರೆ ಇವತ್ತೇ ಟ್ರೈ ಮಾಡ್ತೀರಾ ನೀವು, ಅಷ್ಟು ರುಚಿಯಾಗಿದೆ. ಇದಕ್ಕೆ ಬೇರೆ ತರಕಾರಿ ಏನೂ ಬೇಕಿಲ್ಲ, ಕ್ಯಾರೆಟು ಸ್ವಲ್ಪ ಈರುಳ್ಳಿ ಇದ್ರೆ ಸಾಕು, ನಾವು ಇದನ್ನ ಮಾಡ್ಕೋಬಹುದು. ನಿಮ್ಮ ಹತ್ರ ಆಮ್ಚೂರು ಇಲ್ಲ ಅಂದ್ರೂ ಕೂಡ ಒಂದು ಐಡಿಯಾ ಕೊಡ್ತೀನಿ ಕೇಳಿ ಬಂಧುಗಳೇ. ನಿಮ್ಮ ಮನೆಯಲ್ಲಿ ಮೊಸರಂತೂ ಇದ್ದೇ ಇರುತ್ತಲ್ವಾ, ಒಂದು ಎರಡು ಸ್ಪೂನ್ ಅಷ್ಟು ಮೊಸರು ಹಾಕೋಬಹುದು, ಇಲ್ಲ ನೀವು ವೆನಿಗರ್ ಹಾಕೋಬಹುದು, ಅದನ್ನೂ ಇಲ್ವಾ ಒಂದಿಷ್ಟು ಲೆಮನ್ ಜ್ಯೂಸ್ ಕೂಡ ಹಾಕೊಂಡು ಮಾಡ್ಕೋಬಹುದು ಬಂಧುಗಳೇ. ಆಮ್ಚೂರೇ ಬೇಕು ಅಂತ ಇಲ್ಲ. ಕೇಳಿದ್ರಲ್ವಾ ಯಾವ ರೀತಿ ಮಾಡ್ಬೇಕಂತ ಅರ್ಥ ಆಯ್ತಲ್ವಾ? ತಪ್ಪದೆ ಒಂದ್ಸಾರಿ ಟ್ರೈ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡವರು ಒಂದು ಲೈಕ್ ಕೊಡಿ, ಇಷ್ಟ ಆದರೆ ಬಂದು ಸರ್ಕಲ್ಗೆ ಶೇರ್ ಮಾಡಿ. ಇವತ್ತಿನ ರೆಸಿಪಿಯನ್ನು ಇಲ್ಲಿ ಮುಗಿಸ್ತಾ ಇದ್ದೀನಿ. Thanks for watching, bye.